ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನೂ ಸ್ಪೆಷಲ್ ಅಂತೀರೇನ್ರಿ? ಇವತ್ತು ಫುಲ್ ಡಿಫ್ರೆಂಟ್ ಆದ ವಿಡಿಯೋ ನೋಡ್ರಿ. ಯಾಕಂದ್ರೆ ಈ ಟೈಮು ನಿಮ್ಮ ಜೊತೆ ಸ್ಪೆಂಡ್ ಮಾಡೋಣ ಅಂತ ತಿಳ್ಕೊಂಡು ಇವತ್ತು ಅಡಿಗೆ ಗಿಡಿಗೆ ಎಲ್ಲ ವಿಡಿಯೋದಾಗ ಗ್ಯಾಪ್ ಹೊಡಿಸ್ಬಿಟ್ಟಿನಿ ನೋಡ್ರಿ. ಅಂದ್ರೆ ಮನಿ ಒಳಗೆ ಅಡಿಗೆ ಮಾಡೀನ್ರಿ, ಮತ್ತು ನಿಮಗೆ ತೋರಿಸಿಲ್ಲ ಅಷ್ಟೆ. ಅದಕ್ಕೆ ಈಗೊಂದು ಮುಂಜಾನೆ ಮಾತು ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ್ರಿ. ಸುಂದರವಾದ ನಾಳೆ ಬರುತ್ತೆ ಅನ್ನೋದು ಎಷ್ಟು ಸತ್ಯವೋ, ಆ ಸಮಯ ಹೋದರೆ ಮರಳಿ ಬರೋದಿಲ್ಲ ಅನ್ನೋದು ಅಷ್ಟೇ ಸತ್ಯ. ಎಷ್ಟು ಚಂದ ಅದ ನೋಡ್ರಿ. ಸುಂದರವಾದ ನಾಳೆ ಬರುತ್ತೆ ಅನ್ನೋದು ಎಷ್ಟು ಸತ್ಯವೋ, ಈ ಸಮಯ ಹೋದರೆ ಮರಳಿ ಬರೋದಿಲ್ಲ ಅನ್ನೋದು ಅಷ್ಟೇ ಸತ್ಯ ನೋಡ್ರಿ. ಎಷ್ಟು ಟೈಮ್ ಮಹತ್ವ. ಟೈಮ್ ಅನ್ನೋದು ನಾವು ಬರೀ ನಾಳೆ ನಾಳೆ ಅಂತಿರ್ತಾರೆ ಒಬ್ಬೊಬ್ರು. ಯಾವುದೇ ಕೆಲಸ ಮಾಡಬೇಕಾದ್ರೆ ನಾಳೆ ಅನ್ಲಾರ್ದ ಇವತ್ತ ಮಾಡಿದ್ರೆ ನಾಳೆ ಮತ್ತೊಂದು ಹೊಸದೊಂದು ಮಾಡಬಹುದು ಅಲ್ವೇನ್ರಿ? ಎಷ್ಟು ಚಂದನೂ ಅದ ನೋಡ್ರಿ ಇವತ್ತಿನ ಲಾಗ್. ಮತ್ತು ಒಂದು ಹಾಡು ಉಮಾ ಅವರಿಂದ ಒಂದು ಉಮಾ ಗುಡ್ಕಿಂಡಿ ಅವರ ಒಂದು ಹಾಡು ಕೇಳ್ಕೊತ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ್ರಿ.
ಹರಿಸಲು ನಮ್ಮ ಇಂದಿರೇಶ ಸ್ವಾಮಿ ಶ್ರೀ ವೆಂಕಟೇಶನು ಬಂದನು ಭರದಿಂದ ಗರುಡ ವಾಹನನಾಗಿ ಬಂದ ಬಂದ ಭಕ್ತರುಂದವ ನೋಡುತ್ತ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ. ದುರುಳನಾದ ದುಶಾಸನ ಸಭೆಯೋಳು ತರುಣಿ ದ್ರೌಪದಿಯ ಸಿರೆಯ ಸೆಳೆಯಲು ಪರಮ ಕರುಣದಿಂದ ತರುಣಿಗಕ್ಷಯವಿತ್ತನು ದ್ವಾರಕಾಧಿಪತಿ ಶ್ರೀಪತಿ ಗೊಲೆಯುತ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ. ಅರಗಿನ ಮನೆಯಲ್ಲಿ ಪಾಂಡು ಕುಮಾರರು ಇರುತ್ತಿರೆ ಅವರಿಗೆ ಬಂದ ವಿಪಾತನು ಪರಿಹಾರವ ಮಾಡಿ ದ್ರುಪದನ ಪುರದೋಳು ಪರಮ ಹರುಷದಿಂದ ಮದುವೆಯ ಮಾಡಿದವ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ, ಶ್ರೀಹರಿತ ಬಂದ, ಶ್ರೀಹರಿತ ಬಂದ. ಗುಣನಿಧಿ ಪ್ರಾಣೇಶ ವಿಠಲನು ಬಂದ, ಘನಕರವಾದ್ಯ ವಿಶೇಷಗಳಿಂದ, ಝಣ ಝಣಕೆನ್ನುವ ಗೆಜ್ಜೆನಾದಗಳಿಂದ, ತಧಿಮಿ ಧಿಮಿಕೆಂದು ಕುಣಿಯುತ್ತ ಬಂದ ಬಂದ. ಗೋವಿಂದ ಮುಕುಂದ ನಿತ್ಯಾನಂದ ಬಂದ, ಶ್ರೀಹರಿತ ಬಂದ, ಶ್ರೀಹರಿತ ಬಂದ, ಶ್ರೀಹರಿತ ಬಂದ.
ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರಿ? ಸ್ಪೆಷಲ್ ಇತ್ರಿ ಇವತ್ತು. ಒಟ್ಟ ವಿಡಿಯೋ ಮಾಡಲಿಕ್ಕೆ ಪುರ್ಸೊತ್ತ ಆಗಲಿಲ್ಲ ನೋಡ್ರಿ. ಹಿಂಗೂ ಉಂಟಾ ಅನ್ನಂಗೆ ನನಗೆ ಆಗ್ಬಿಟ್ಟದ್ರಿ ಇವತ್ತು. ಅದಕ್ಕೇನದ ಒಂದಿಷ್ಟು ನಿಮ್ಮ ಜೊತೆ ಮಾತಾಡಬೇಕಾಗಿತ್ತು. ಅದಕ್ಕೆ ಸ್ಕೂಲಿಗೆ ಹೋಗಿ ಬಂದೆ. ಬಂದು ಒಂದಿಷ್ಟು ಗೋಧಿ ಹಿಟ್ಟು ಖಾಲಿಯಾಗಿತ್ತು. ಗೋಧಿ ಸ್ವಚ್ಛ ಮಾಡೋಣ ಅಂಥೇಳಿ ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಲಿಕತ್ತೀನಿ ನೋಡ್ರಿ. ಮತ್ತು ನಿಮ್ಮ ಮನೆಯೊಳಗೆ ಏನು ಸ್ಪೆಷಲ್ ಆಗಿತ್ತು ಹೇಳ್ರಿ. ನಮ್ಮ ಮನೆಯೊಳಗೆ ಏನು ಸ್ಪೆಷಲ್ ಇತ್ತು ಅದನ್ನು ಕೂಡ ಒಂಚೂರು ಸಾಯಂಕಾಲರೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅದು ಏನಂತ ನಾಳೆ ವಿಡಿಯೋದಾಗ ನೋಡಕಂತ್ರಿ. ಮತ್ತು ಇನ್ನೂ ಒಂದು ಆ್ಯಕ್ಚುಲಿ ವಿಡಿಯೋ ಇವತ್ತೊಂದು ದಿವಸ ಬಿಟ್ಟರು ನಡೀತದ ಅಂತ ಅಂದ್ಕೊಂಡಿದ್ದೆ. ಆದರೆ ನಾಳೆನೇ ವಟಸಾವಿತ್ರಿ ವ್ರತ ಅದ ರೀ. ಮತ್ತು ಒಬ್ಬೊಬ್ಬರು ಒಂದೊಂದು ಕೇಳ್ತಿರ್ತೀರಿ, ಕೇಳ್ಯಾರ ಕ್ವಶನ್ಸ್ ಭಾಳ ಬಂದಾವ. ವಟಸಾವಿತ್ರಿ ವ್ರತ ನಮ್ಮ ಮನೆಯೊಳಗೆ ಪದ್ಧತಿ ಇಲ್ಲ ಅಂತ ಹೇಳಂತೀರಿ. ಅದಕ್ಕೇನು ಸಂಬಂಧ ಇಲ್ರಿ. ಕೆಲವೊಬ್ಬರ ಮನೆಯೊಳಗೆ ಪದ್ಧತಿ, ಈಗ ನಮ್ಮ ಮನೆಯೊಳಗಾದರೂ ಹಿಂಗೆ ಗಿಡಕ್ಕೆ ಹೋಗಿ ಪೂಜಾ ಅದೆಲ್ಲ ಅದೇನು ಸಂಬಂಧ ಇಲ್ರಿ ಅದು. ಹಿಂಗಂತ ಹೇಳಿ ಮನೆಯೊಳಗೆ ಫೋಟೋ ಪೂಜೆ ಮಾಡೋದು, ಮತ್ತು ಫೋಟೋ ಒಬ್ಬರ ಮನ್ಯಾಗ ಇರಂಗಿಲ್ಲ, ಅದು ಪದ್ಧತಿ ಇರ್ತದೆ. ಫೋಟೋ ಪೂಜೆ ಮಾಡೋದು ಒಬ್ಬರ ಮನ್ಯಾಗ ಇರುವುದಿಲ್ಲ, ಒಬ್ಬೊಬ್ರು ಗಿಡಕ್ಕೆ ಹೋಗಿ ಪೂಜೆ ಮಾಡೋದು ಈ ಥರ ಇರ್ತದೆ. ಅದಕ್ಕೆ ಮನೆ ಒಳಗೆ ರಂಗೋಲಿದು ಲಾಸ್ಟ್ ಇಯರ್ ತೋರ್ಸಿನಿ, ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೂ ಹಾಕಿರ್ತೀನಿ ರೀ. ಲಾಸ್ಟ್ ಇಯರ್ ಆ ರಂಗೋಲಿ ತೋರಿಸಿದ್ದದ, ಅದಕ್ಕೆ ಅದನ್ನು ಫಾಲೋ ಮಾಡಿರಿ. ಇಲ್ಲ ನಿಮಗೆಲ್ಲ ಬರ್ತಿರ್ತದ, ಲಾಸ್ಟ್ ಇಯರ್ ನೋಡ್ರಿ ನೀವು ಮಾಡ್ತಿರ್ತೀರಿ, ಅದನ್ನು ಮಾಡಿರಿ. ಆದಷ್ಟು ಈಗ ಸೀಸನ್ ಮೊನ್ನೆನೇ ಹೇಳಿದ್ವಿ ನಾವು ದಾನ ಕೊಡಬೇಕಾದ್ರೆ, ದಶಹರ ದಾನ ಕೊಡಬೇಕಾದ್ರೆ ಈಗ ಯಾವುದು ಸೀಸನ್ ಇರ್ತೋ ಅದನ್ನೇ ದಾನ ಕೊಡು ಅಂತ ಹೇಳಿ ಮಾವಿನ ಹಣ್ಣನ್ನು ಕೊಟ್ವಿ. ಈಗೇನದ ವಟಸಾವಿತ್ರಿಗೆ ಉಡಿ ತುಂಬಲಿಕ್ಕೆ ಮಾವಿನ ಹಣ್ಣು ಅಥವಾ ನೇರಳೆ ಹಣ್ಣು ಬರ್ತಾವಲ್ರಿ, ಅವನ್ನ ಉಡಿ ತುಂಬೋದು. ಮತ್ತು ಗೆಜ್ಜೆ ವಸ್ತ್ರ, ಹೂವು, ಅರಿಶಿನ, ಕುಂಕುಮ, ಮುತ್ತೈದೆಯರಿಗೆ ಕರ್ ಕರೆದು ಅರಿಶಿನ ಕುಂಕುಮ ಕೊಡ್ರಿ, ಉಡಿ ತುಂಬ್ರಿ. ಅದೆಲ್ಲ ಒಳ್ಳೇದೇ. ಎಷ್ಟು ನಾವು ಏನು ದಾನ ಮಾಡ್ತೀವೋ ಅದು ಹೆಚ್ಚು ಹೆಚ್ಚು ನಮಗೆ ಬರ್ತದೆ. ಯಾವುದೇ ಆಯ್ತು ಹಾಗೆ ಇರ್ತದೆ. ನಾವು ಏನು ಪ್ರೀತಿ ಕೊಟ್ರೆ ಪ್ರೀತಿ ಬರ್ತದೆ, ಹಾಗೇನೆ ಎಲ್ಲ ವಿಷಯದೊಳಗೂ ಹಾಗೆ ಇರ್ತದೆ. ನಾವು ಜನ್ ನಮ್ಮ ಮನಸಾರೆ ನಾವು ಏನು ಕೊಡ್ತೀವೋ ಅದು ನಮಗೆ ಬರ್ತದೆ. ಅದಕ್ಕೆ ಇವು ಹಬ್ಬ ಹುಣ್ಣಿಮೆ, ಇದು ವಟಸಾವಿತ್ರಿ ವ್ರತ ಅದರೊಳಗೂ ಬಹಳ ಶ್ರೇಷ್ಠವಾದದ್ದು. ಎಲ್ಲ ಹೆಣ್ಮಕ್ಳು ಗಂಡಂದ್ರ ಆಯುಷ್ಯ, ಗಂಡಂದ್ರಿಗೆ ಆಯುಷ್ಯ ಹೆಚ್ಚಾಗಲಿ, ಆಯುಷ್ಯ ಆರೋಗ್ಯ ಎಲ್ಲ ಒಳ್ಳೇದಾಗಲಿ ಅನ್ನೋ ಒಂದು ದೃಷ್ಟಿಯಿಂದ ಮಾಡಿದ್ದದ. ಈಗ ಪದ್ಧತಿ ಇಲ್ಲ ಅಂತ ತಿಳ್ಕೊಂಡು ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಒಂದಿಷ್ಟು ಕ್ವಶನ್ಸ್ ಬಂದಿದ್ದು, ನಮ್ಮ ಮನೆಯೊಳಗೆ ಪದ್ಧತಿ ಇಲ್ಲ ಹೆಂಗೆ ಮಾಡೋಣ ಅಂತೇಳಿ. ಕತೆ ಏನದ ಇದ್ರೊಳಗೆ ಇರ್ತದ, ಮತ್ತು ಬೇಕಾದಂಗೆ ಸಿಕ್ಕೇ ಸಿಗ್ತದ. ಈ ಕತೆ ಓದಲಿಲ್ಲ ಅಂದ್ರೂ ನಡೀತದ. ಪದ್ಧತಿ ಇದ್ದವ್ರು ಅಷ್ಟೇ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದಿರ್ತಾರೆ. ಪದ್ಧತಿ ಇರ್ಲಾರ್ದವ್ರು ಏನು ಮಾಡ್ರಿ, ಪೂಜೆ ಮಾಡ್ರಿ. ಮತ್ತು ವಟಸಾವಿತ್ರಿ ಫೋಟೋ ಇಲ್ಲಾಂದ್ರೆ ರಂಗೋಲಿ ತೆಗೆದು ಗೆಜ್ಜೆ ವಸ್ತ್ರ ಏರಿಸಿ ಪೂಜೆ ಮಾಡ್ರಿ. ಅರಿಶಿನ ಕುಂಕುಮ ಹಚ್ಚಿ ನೈವೇದ್ಯ ಪಾಯಸ ಏನಾದರೂ ಮಾಡಿ ನೈವೇದ್ಯ ಮಾಡೋದು, ಅರಳಿ ಗಿಡಕ್ಕೆ ಹೋಗಿ ನ ಪೂಜೆ ಮಾಡ್ಕೊಂಡು ಬರೋದು, ಅದೆಲ್ಲ ಅದ ನೋಡ್ರಿ. ಇಷ್ಟು ನಾನಂತೂ ಅಷ್ಟೇ ಮಾಡಿರ್ತೀನಿ. ಮತ್ತು ದಾರ ಸುತ್ತೋದು ಇದು ಯಾವುದು ಮೊದಲಿನಿಂದ ನಾವು ಮಾಡಿಲ್ಲ, ಹೀಗಾಗಿ ಅದೇನು ಮಾಡಂಗಿಲ್ಲ. ಹೋಗಿ ಅರಿಶಿನ ಕುಂಕುಮ ಏರಿಸೋದು, ಅರಳಿ ಗಿಡ ಪೂಜೆ, ಮತ್ತು ಅದೇ ಲಕ್ಷ್ಮೀನಾರಾಯಣರ ಪೂಜೆ ಆಗ್ತದ್ರಿ. ಬೇವಿನ ಗಿಡನೂ ಇರ್ತದೆ. ಹಾಗೆ ಅರಿಶಿನ ಕುಂಕುಮ ಹೂವು ಏರಿಸಿ ಉಡಿ ತುಂಬಿ ಬರ್ತೀವಿ. ಪ್ರದಕ್ಷಿಣೆ ಹಾಕಿ ಅಲ್ಲಿ ಯಾರು ಮುತ್ತೈದೆಯರು ಬಂದಿರ್ತಾರೋ ಅವ್ರಿಗೆ ಒಂಚೂರು ಉಡಿ ತುಂಬೋದು. ಇದು ಇಷ್ಟು. ಮನೆಗೆ ಯಾರು ಬರ್ತಾರೋ ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬೋದು. ನಾಳೆ ವಟ ಸಾವಿತ್ರಿ ವ್ರತ, ನಾಡ್ದ ಹುಣ್ಣಿಮೆ ಅದ. ನಾಳಿನ ದಿವಸ ಇದನ್ನು ಮಾಡೋದು. ಹುಣ್ಣಿಮೆ ಹಿಂದಿನ ದಿವಸನೇ ಬಂದಿರ್ತದೆ, ಕಾರ ಹುಣ್ಣಿಮೆ ಹಿಂದಿನ ದಿವಸನೇ ಬಂದಿರ್ತದೆ. ಅದಕ್ಕೆ ನಿಮ್ಗೆ ಇದನ್ನು ಹೇಳಿದೆ. ಮತ್ತು ಇವತ್ತು ಇನ್ನೂ ಒಂದು ನಾನು ನಿಮ್ಮ ಜೊತೆ ಮೊನ್ನೆದೇ ಶೇರ್ ಮಾಡ್ಕೋಬೇಕಾಗಿತ್ತು. ಸ್ವಾಮಿಗಳು ಬಂದಾಗ ಆ ವಿಷಯವನ್ನು ಒಟ್ಟ ಖುಷಿ ವಿಷಯವನ್ನು ನಿಮ್ಮ ಜೊತೆ ಯಾವಾಗಲೂ ನಾನು ಶೇರ್ ಮಾಡ್ಕೊಂಡಿರ್ತೀನಿ. ಹಾಗೇನೆ ಉತ್ತರಾದಿ ಮಠ ಸ್ವಾಮಿಗಳು ಬಂದಿದ್ದರು ಮುಂಜ್ವಿಗೆ, ಗೊತ್ತದಲ್ರಿ, ಸಾಮೂಹಿಕ ಮುಂಜ್ವಿ. ಆವಾಗ ನಾವು, ನಾನು, ನಮ್ಮ ಮನೆಯವರು, ಮಕ್ಕಳು ಎಲ್ಲರೂ ಹೋಗಿದ್ವಿ. ನಾವಲ್ಲಿ ಹಿಂದಿನ ದಿವಸ ಸಾಯಂಕಾಲನೂ ಹೋಗಿದ್ವಿ, ಮತ್ತು ನೆಕ್ಸ್ಟ್ ಡೇನೂ ಹೋಗಿದ್ವಿ. ಹೋದಾಗ ಏನಾಯಿತು, ಒಂದು ಎರಡೂವರೆ ಮೂರು ಗಂಟೆ ಆಗಿತ್ತು ರೀ. ಆವಾಗ ಇನ್ನೂ ಊಟಕ್ಕೆ ಇದು ಇಲ್ಲ, ಊಟ ಇನ್ನೂ ಇರಲಿಲ್ಲ. ನಾವೆಲ್ಲ ಜಾಗ ಹಿಡ್ಕೊಂಡು ಕೂತಿದ್ವಿ. ಆದ್ರೆ ಆಮೇಲೆ ಇನ್ನು ಸ್ವಾಮಿಗಳು ಮುದ್ರ ಎಲ್ಲ ಬಹಳ ಇತ್ತು, ಗುರುಪದೇಶ ಕೊಡೋದು ಮಕ್ಕಳಿಗೆಲ್ಲ ಹಿಂಗೆಲ್ಲ ಇತ್ತು. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ಸು, ನನ್ನ ಕಾಲೇಜ್ ಫ್ರೆಂಡ್ಸ್ ಇಲ್ಲಿ ಮನೆಗೆ ಬಂದು ಕಾಲ್ ಮಾಡಿದ್ರು ನಂಗೆ.
ಅವರು ದೂರದಿಂದ ಬಂದಿದ್ರಿ. ಅದಕ್ಕೆ ನಾ ಬರಬೇಕಲ್ಲ, ಮತ್ತು ಅವ್ರು ವಾಪಸ್ ಊರಿಗೆ ಹೋಗೋರಿದ್ರು. ಹಾಗಾಗಿ ನಾ ಏನು ಮಾಡಿದೆ, ಆಯಿತು ಮತ್ತೆ ನಾ ಬಂದ್ರಾಯ್ತು, ಇನ್ನೂ ಊಟ ಅದಿಲ್ಲ ಏನೂ ಇಲ್ಲ ಅಂತ ತಿಳ್ಕೊಂಡು ಬಂದೆ. ಮನೆಗೆ ಬಂದೆ. ಬರೋದಕ್ಕೆ ನಾ ಈಗ ಮನೆಗೆ ಬಂದು ನಮ್ಮ ಫ್ರೆಂಡ್ಸ್ ಜೋಡಿ ಅವರಿಗೆಲ್ಲ ಟಿಫನ್ ಮಾಡಿಕೊಟ್ಟು ಅವ್ರ ಜೊತೆ ಮಾತಾಡ್ಕೋತ ಕೂತು ಇದೆಲ್ಲ ಆಯಿತು. ಅದಕ್ಕೆ ನನ್ನ ಮಗಳು ಅಲ್ಲಿ ಊಟ ಎಲ್ಲ ಆದಮೇಲೆ ಆಕಿ ಫಲಮಂತ್ರಾಕ್ಷತೆ ಏನು ತಗೋತಾರಲ್ರಿ, ಫಲಮಂತ್ರಾಕ್ಷತೆ ತಗೊಳಕ್ಕೆ ಹೊಂಟಾಗ ಮನಸ್ಸೊಳಗೆ ಅನ್ಕೊಂಡ್ಲಂತ, ನಮ್ಮ ಅಮ್ಮ ಇದ್ರ ಅಮ್ಮ ಮನೆಗೆ ಹೋದ್ಲು, ಇಲ್ಲಿ ಏನ್ರ ಇದ್ಲಂದ್ರ ಆಕಿಗೂ ಕೂಡ ಫಲಮಂತ್ರಾಕ್ಷತೆ ಮತ್ತು ಅದ್ರ ಜೊತೆ ಒಂದೊಂದು ರೂಪಾಯಿ ದಕ್ಷಿಣ ಕಾಯಿನ್. ಯಾಕಂದ್ರೆ ಅವ್ರ ಕೈಯೊಳಗೆ ಕಾಯಿನ್ ಏನದಲ್ಲ ನಾವು ಖರ್ಚು ಮಾಡಂಗಿಲ್ಲ, ದೇವ್ರ ಮುಂದೆ ಇಟ್ಟ ಪೂಜೆ ಮಾಡ್ತಿರ್ತೀವಿ. ಅದಕ್ಕೆ ಆ ಕಾಯಿನ್ ಅಮ್ಮ ಇದ್ರು ಅದು ಕಾಯಿನ್ ಬರ್ತಿತ್ತಲ್ಲ ಅಂತ ಮನಸ್ಸೊಳಗೆ ಅನ್ಕೊಂಡಾಳ. ಆಕಿಗೆ ಎರಡು ಕಾಯಿನ್ ಬಂದು ರೀ. ನಿಮಗೆ ಹೇಳ್ತೀನಿ, ಇದು ಎರಡು ಕಾಯಿನ್ ಹಿಂದಿಂದ ಒಂದು ವಿಷಯ ಹೇಳ್ತೀನಿ. ನಾವು ರೀ ಎಷ್ಟು ವರ್ಷದಿಂದ ನಾನು ನೋಡ್ಕೋತ ಬರ್ಲಿಕತ್ತೀನಿ. ನಮ್ಮ ಅತ್ತೆ ನನಗೆ, ನಾನು ನನ್ನ ಮಗಳನ್ನ ಪ್ರೆಗ್ನೆಂಟ್ ಇದ್ದಾಗ ಹೇಳಿದ್ರು, ಉತ್ತರಾದ ಸ್ವಾಮಿಗಳು ಕಾಯಿನ್ ಹಾಕ್ಬೇಕಾದ್ರೆ ಹಿಂಗೆ ಕಾಯಿನ್ ಎಲ್ರಿಗೂ ಊಟ ಹಾಕೋದು ಭಾಳ ಫಾಸ್ಟ್ ಹಾಕ್ತಾರೆ. ನಿಮ್ಗೆ ನೋಡಿರ್ತೀರಿ ಎಷ್ಟೋ ಜನರು. ಫಾಸ್ಟ್ ಅಂದ್ರೆ ಏನ್ರಿ, ಕಣ್ಣು ಮಿಟಿಸಿ ಕಣ್ಣು ತೆಗಿದ್ರಾಗೆ ನಾಲ್ಕು ಜನಕ್ಕೆ ಹಾಕಿರ್ತಾರೆ ಅವರು, ಅಷ್ಟು ಫಾಸ್ಟಾಗಿ ಹಾಕ್ತಾರ. ಅದೇ ಪ್ರೆಗ್ನೆಂಟ್ ಇದ್ದವ್ರಿಗೆ ಎರಡು ಕಾಯಿನ್ ಬರ್ತಾವ್ರಿ. ಅವ್ರು ಅಷ್ಟು ಫಾಸ್ಟ್ ಹಾಕ್ತಿರ್ತಾರ, ಯಾವ ಹೆಣ್ಮಕ್ಳನ್ನು ಕಣ್ಣೆತ್ತಿ ಒಂಚೂರು ನೋಡಂಗಿಲ್ಲ. ಅಂದ್ರೆ ಹಿಂಗೆ ಹಾಕೋತೆ ಹೊಂಟು ಬಿಟ್ಟಿರ್ತಾರೆ, ನೀವು ನೋಡಿರಿ ಅದನ್ನ. ಅಂಥದ್ರಲ್ಲಿ ಪ್ರೆಗ್ನೆಂಟ್ ಯಾರು ಇರ್ತಾರ ಅವ್ರಿಗೆ ಒಂದೇ ತಿಂಗಳಾಗಿರ್ಲಿ ಎರಡೇ ತಿಂಗಳಾಗಿರ್ಲಿ ಎರಡು ಕಾಯಿನ್ ಬರ್ತಾವ. ಇದು ನನಗೂ ಕೂಡ ಅನುಭವ ಆಗಿತ್ತು. ನಮ್ಮತ್ತೆ ನನಗೆ ಹೇಳಿದ್ರು, ಅವಾಗ ಸ್ವಾಮಿಗಳು ಬಂದಿದ್ರು ನಾನು ಪ್ರೆಗ್ನೆಂಟ್ ಇದ್ದಾಗ, ಏ ಪ್ರೆಗ್ನೆಂಟ್ ಇದ್ದವ್ರಿಗೆ ಸ್ವಾಮಿಗಳು ಎರಡು ಕಾಯಿನ್ ಹಾಕ್ತಾರ ಅಂತ ಹೇಳಿ. ನನಗದು ಬಹಳ ಕ್ಯೂರಿಯಾಸಿಟಿ ಇತ್ರಿ. ಹೌದಾ, ಎರಡು ಕಾಯಿನ್ ಹಾಕ್ತಾರ, ನೋಡ್ಬೇಕು ನೋಡ್ಬೇಕು ಅನ್ನೋದೊಂದು ನನ್ನ ಮನಸ್ಸೊಳಗಿತ್ತು. ಅವ್ರು ಹೇಳಿದಂಗೆ ಕರೆಕ್ಟ್ ನನಗೆ ಎರಡು ಕಾಯಿನೇ ಬಂದಿದ್ದು ಅವಾಗ. ಅವಾಗಿಂದೆ ನನಗೆ ಒಂಥರ ಅನಿಸ್ಬಿಡ್ತು, ಎಷ್ಟು ಕರೆಕ್ಟ್ ಅಲ್ಲ ಅಂತ ಹೇಳಿ. ಈಗ ಮೊನ್ನೆ ಒಂದು ಹಾಗೆ ಆಯ್ತು. ನನ್ನ ಮಗಳು ಬರೇ ಮನಸ್ಸೊಳಗೆ ಅನ್ಕೊಂಡಿದ್ಲಂತ, ಅಮ್ಮ ಮನೆಗೆ ಹೋದ್ಲವಳು, ಈಗ ಇಲ್ಲಿದ್ಲಂದ್ರ ಆಕಿನೂ ಒಂದು ಆಕಿಗೂ ಒಂದು ಕಾಯಿನ್ ಸಿಕ್ತಿತ್ತು ಅಂತ ಹೇಳಿ. ಆಕಿಗೆ ಎರಡು ಕಾಯಿನ್ ಎಷ್ಟು ಅಂದ್ರೆ ಇವು ನಂಬೋ ನಂಬೋರಿಗೆ ನಂಬಬಹುದು. ಯಾಕಂದ್ರೆ ಇದು ಕಾಲ ಹೆಂಗದರಿ, ಎರಡು ಎರಡು ಕಡೆ ಅದ. ನಂಬವ್ರಿಗೆ ಅದಕ್ಕೆ ಅಷ್ಟು ಸಾಧ್ಯತೆಗಳು ಅವ, ನಂಬಲಾರ್ದವ್ರಿಗೆ ಇದೇನು ಎರಡು ಕಾಯಿನ್ ಬಿದ್ದಿರ್ಬೋದು, ಇವ್ರೇನ್ ಹೇಳ್ತಾರಂತನೂ ಆಗ್ತದ. ಅದಕ್ಕೆ ನಿಮ್ಗೆ ನಂಬುತ್ತಿದ್ರ ನಂಬ್ರಿ, ನಂಬಲಿಲ್ಲ ಅಂದ್ರ ಅದ್ರ ಬಗ್ಗೆ ಹಿಂದೆ ಮನಸ್ಸೊಳಗೂ ಕೆಟ್ಟದಾಗಿ ಭಾವನೆ ತಳ್ಕೊಳಿಕ್ ಹೋಗ್ಬೇಡ್ರಿ. ಯಾಕಂದ್ರ ನಮ್ಮ ಭಾವನೆಗಳು ಹೆಂಗಿರ್ತಾವೋ ಅದೇ ನಮ್ ನಮ್ಮ ಜೀವನದೊಳಗಿರ್ತದ. ನಮ್ಮ ಭಾವನೆಗಳು, ನಮ್ಮ ಥಿಂಕಿಂಗ್ ರೀ ಇನ್ನೊಬ್ಬರ ಬಗ್ಗೆ, ಇನ್ನೊಬ್ಬರಲ್ಲಿ ನಾವು ಯಾವತ್ತೂ ಕೆಟ್ಟದನ್ನ ಹುಡುಕ್ಲಿಕತ್ರ, ನೆಗೆಟಿವ್ ಥಾಟ್ಸ್ ಅಂತ ಏನ್ ಕರಿತೀವಿ, ಕೆಟ್ಟದನ್ನ ಹುಡುಕ್ಲಿಕತ್ರ ಕೆಟ್ಟದ್ದೇ ಕಾಣಿಸ್ತದ್ರಿ. ಅವರಲ್ಲಿರುವ ಯಾವ ಒಳ್ಳೆತನನೂ ನಮ್ಮಲ್ಲಿ ಕಾಣಂಗಿಲ್ಲ. ಅದೇ ನಾವು ಪ್ರತಿಯೊಬ್ಬರಲ್ಲಿಯೂ ಪಾಸಿಟಿವ್ ಒಳ್ಳೇದನ್ನ ಕಾಣ್ಲಿಕತ್ರ ಎಲ್ಲರೂ ನಮ್ಗೆ ಒಳ್ಳೆಯವರಾಗೆ ಕಾಣಿಸ್ತಾರ.
ಅದಕ್ಕೆ ಪ್ರತಿಯೊಬ್ಬರಲ್ಲಿ ಒಳ್ಳೇದನ್ನ ಹುಡ್ಕೋಣ ನೋಡ್ರಿ. ಈಗ ಕಲಿಯುಗದೊಳಗೆ ಎಲ್ರಿಗೂ ಎಷ್ಟೇ ನಾವು ಬೇರೆಯವ್ರು ನೋಡಿದಾಗ ಎಷ್ಟು ಆರಾಮಿದ್ದಾರಲ್ಲ ಅಂತ ಅನಿಸ್ತಿರ್ತದ, ಅವ್ರು ನಮ್ಮನ್ನು ನೋಡಿದಾಗ ಹಂಗ ಅನಿಸ್ತಿರ್ತದೆ. ಎಲ್ರಿಗೂ ಅವ್ರದ್ದೇ ಆದ ಒಂದು ಚಿಂತೆ ಅಂತಿದ್ದೇ ಇರ್ತದ. ಏನೋ ಒಂದು ಚಿಂತೆ ಇರಲಿಲ್ಲ ಅಂದ್ರೂ ಏನೋ ಒಂದು ಮನಸ್ಸಲ್ಲಿ ಇದ್ದೇ ಇರ್ತದೆ ಎಲ್ರಿಗೂನೇ. ಎಲ್ ಇವರೇ ಹಿಂಗಂತಲ್ರಿ. ಅದಕ್ಕೆ ಇವತ್ತು ಆಲೋಚನೆಗಳು ಒಳ್ಳೇದಾಗೇ ಇರಲಿ, ಕೆಟ್ಟದ್ದು ಬೇಡ. ಕೆಟ್ಟದ್ದು ಬೇಡ ಅಂತಂದ್ರೆ ಎಷ್ಟೊತ್ತು ಕೆಟ್ಟದ್ದಾಗ್ತಿರ್ತದ. ಅಂಥದ್ದು ನಾವು ನೋಡೋದು ಜಾಸ್ತಿ ಅದನ್ನೇ ನೋಡ್ತೀವಿ. ಯಾವಾಗೂ ನಮ್ಮ ವಿಚಾರಧಾರೆಗಳು ಒಳ್ಳೇದಾಗಿರ್ಬೇಕು. ಮತ್ತು ಅದರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಗೊತ್ತೇನ್ರಿ. ನಾವು ಯಾವತ್ತೂ ಥಿಂಕ್ ಪಾಸಿಟಿವ್ ಅಂತ ಏನೇ ಓದ್ತೀವಿ ನಾವು, ನಮ್ಗೆ ಯಾವತ್ತೂ ನಮ್ಮಲ್ಲಿ ಒಳ್ಳೆಯ ವಿಚಾರಗಳು ಇದ್ದು ಅಂದ್ರೆ ನಮ್ಮ ಆರೋಗ್ಯಕ್ಕೂ ಒಳ್ಳೇದ್ರಿ. ನಾವು ಯಾವತ್ ಯಾವಾಗ ಇನ್ನೊಬ್ಬರಲ್ಲಿ ಕೆಟ್ಟದ್ದನ್ನ ಕಾಣೋದು, ಇನ್ನೊಬ್ಬರಲ್ಲಿ ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದನ್ನ ಗೊತ್ತಿಲ್ಲದೆ ತಿಳ್ಕೊಳ್ಳೋದು, ಇಂಥವು ಮಾಡ್ಲಿಕ್ಕತ್ರ ನಮ್ಮ ಆರೋಗ್ಯಕ್ಕೂ ಅದು ಒಳ್ಳೇದಲ್ಲ. ಅದಕ್ಕೆ ಇದು ಅಂದ್ರೆ ಮೊನ್ನೆ ಒಬ್ರು ಯಾಕೆ ಇದನ್ನ ಹೇಳಿದೆ ಅದನ್ನು ಕೂಡ ಹೇಳ್ತೀನಿ ರೀ. ಈಗ ಮೊನ್ನೆ ಒಬ್ರು ನಮ್ಮಲ್ಲಿ ಸ್ವಾಮಿಗಳು ಇವ್ರು ಬಂದಿದ್ರು, ಎಲ್ಲ ಸ್ವಾಮಿಗಳು ಬಂದಿರ್ತಾರೆ. ಅಕ್ಷೋಭ್ಯ ತೀರ್ಥರ ಸ್ವಾಮಿಗಳು ಬಂದಿದ್ರು, ಶಂಕರ ಮಠದ ಸ್ವಾಮಿಗಳು ಬಂದಿದ್ರು. ಆ್ಯಕ್ಚುಲಿ ಫಸ್ಟ್ ಥಿಂಗ್ ನಾ ಹೇಳ್ತೀನಿ, ಟು ಬಿ ಫ್ರ್ಯಾಂಕ್ ಅಂತ ಏನಂತೀವಿ, ಶಂಕರ ಮಠ, ಉತ್ತರಾದಿ ಮಠ, ರಾಯರ ಮಠ, ಮತ್ತೇನು ಆ ಮಠ ಈ ಮಠ ಏನಂತಾರಲ್ರಿ, ನಾವು ಯಾವ ಲೈಕ್ ಮಾಡಂಗಿಲ್ರಿ, ನಂಗೆ ಸೇರಂಗಿಲ್ರಿ ಅದು. ಎಲ್ಲರೂ ಒಂದೇ ಅಂತ ಅನ್ನೋದು ನನ್ನ ಭಾವನೆ ರೀ. ಇವ್ರು ಆ ಮಠದವರು ಈ ಒಬ್ರು ಕಮೆಂಟ್ ಹಾಕಿದ್ರು, ನೀವು ಉತ್ತರಾದಿ ಮಠದ ಸ್ವಾಮಿಗಳದ್ದಾದ್ರ ಎಲ್ಲಾ ವಿಡಿಯೋ ಮಾಡಿ ಹಾಕ್ತೀರಿ, ಅದೇ ಶಂಕರ ಮಠದ ಸ್ವಾಮಿಗಳು ನಿಮ್ ಬಿಜಾಪುರದಾಗ ಮೂರ್ನಾಲ್ಕು ದಿವಸ ಇದ್ರೂನು ಅವ್ರದ್ದು ವಿಡಿಯೋ ಮಾಡಿಲ್ಲ ಅಂತ ಹೇಳಿ ಹಾಕಿದ್ರಿ. ಇದಕ್ಕೂ ಕೂಡ ಉತ್ತರ ಈಗ ಸಮಯ ಬಂದದ. ಅವ್ರು ಯಾರು ಕಮೆಂಟ್ ಹಾಕಿರಲ್ಲ ಅವ್ರು ಈ ವಿಡಿಯೋ ನೋಡ್ತಿರ ಇಲ್ಲ ಗೊತ್ತಿಲ್ಲ, ನೋಡಿದ್ರೆ ನಿಮಗಿದು ಆನ್ಸರ್ ಸಿಗ್ತದೆ. ಹೇಳ್ತೀನಿ ನಿಮಗೆ, ನೀವು ಕೇಳಿದ ಪ್ರಶ್ನೆಗೆ ಅವಾಗ ನಾನು ಆನ್ಸರ್ ಮಾಡಿದ್ದಿಲ್ಲ, ಯಾಕಂದ್ರೆ ಅದು ಅಲ್ಲಿ ಟೆಕ್ಸ್ಟ್ ಮಾಡಿ ನಾವು ಆನ್ಸರ್ ಮಾಡೋ ಹಂಗೆ ಇರಲಿಲ್ಲ. ನಾನು ನಕ್ ಸ್ಮೈಲ್ ಮಾಡಿದ್ದೆ ಅಷ್ಟೇ. ಯಾಕಂದ್ರೆ ನಿಮ್ಮ ಬುದ್ಧಿ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ ನೋಡ್ರಿ. ನನ್ನಲ್ಲಿ ಮೊದಲೇ ಮಾತು ಇವ್ರು ಉತ್ತರಾದಿ ಮಠ ರಾಯರ ಮಠ ಹಂಗಿತ್ತಂದ್ರೆ ನಾವು ದಿನಂಪ್ರತಿ ಹದಿನೆಂಟು ವರ್ಷ ಆಯ್ತ್ರಿ ರಾಯರಿಗೆ ನಾವು ನಡ್ಕೋತ ಹೋಗ್ತಾನೆ ಇರಲಿಲ್ಲ. ನಮ್ಗೆ ಪ್ರತಿ ಕ್ಷಣ ಕೂತ್ರ ಎದ್ರ ನಿಂತ್ರ ನೀವೇ ನನ್ನ ಎಷ್ಟೋ ವಿಡಿಯೋದೊಳಗೆ ನೋಡ್ತೀರಿ, ರಾಘವೇಂದ್ರ ರಾಯರ ಮಹಿಮೆ ಹೇಳ್ತೀನಿ. ಹಾಗೆಲ್ಲ ಇದ್ದಾಗ ಅದು ಬಿಡ್ರಿ. ನೀವು ಹೇಳಿದ್ದಕ್ಕೆ ರಾಯ ಉತ್ತರಾದಿ ಮಠದ ವಿಡಿಯೋ ಮಾಡಿದ್ರಿ, ರಾಯರ್ ಇವ್ರದ್ದು ಶಂಕರ ಮಠದ ಯಾಕೆ ಮಾಡಿಲ್ಲ ಹೇಳ್ತೀನಿ. ನಾನು ಶಂಕರ ಮಠದ ಸ್ವಾಮಿಗಳು ಬಂದಾಗ ನಮ್ಗೆ ಸೂಟಿ ಇರ್ಲಿಲ್ರಿ. ಉತ್ತರಾದಿ ಮಠದ ಸ್ವಾಮಿಗಳು ಬಂದಾಗ ಒಂದ್ಸರಿ ನಮ್ಮ ಮನೆ ಹಿಂದನೇ ಬಂದಿದ್ರಿ. ಅದನ್ನು ನಾನು ಸ್ಕೂಲಿಗೆ ಹೋಗ್ಲಿಕ್ಕೆ ಇನ್ನೂ ಒನ್ ಅವರ್ ಇತ್ತು, ಅವಾಗ ಒಂದ್ ಸಾರಿ ಹೋಗಿದ್ದೆ, ವಿಡಿಯೋ ಮಾಡಿ ಹಾಕಿದ್ದು. ಇನ್ನು ಮೊನ್ನೆದು ಸಂಡೇ ಇತ್ರಿ ಅದು. ಹಿಂಗಾಗಿ ನನಗೆ ಆಸ್ಪದ ಆಗ್ಯದ. ಮತ್ತೆ ಅಷ್ಟಾಗಿನೂ ಅದು ಊಟ ಮಾಡ್ಲಿಲ್ರಿ ನಾನು. ನಾ ಹೇಳಿದ್ನಲ್ಲ ನಮ್ಮ ಫ್ರೆಂಡ್ಸ್ ಬಂದ್ರು ನಾ ಬಂದ್ಬಿಟ್ಟೆ ಅಂತ ಹೇಳಿ. ಅದಕ್ಕೆ ನಾವು ಅವರು ಬಂದಾಗ ಸಂಡೇ ಇರಲಿಲ್ಲ, ಬೇರೆ ಡೇಸ್ ಒಳಗೆ ಬಂದ್ರೆ ನಾವು ಹೋಲ್ ಡೇ ಬ್ಯುಸಿ ಇರ್ತೀವಿ. ಈಗ ಇಷ್ಟು ಕೂತು ಮಾತಾಡ್ಲಿಕತ್ತೀನಿ, ಇನ್ನು ಒನ್ ಅವರಿಗೆ ನನ್ನ ಕ್ಲಾಸ್ ಸ್ಟಾರ್ಟ್ ಆಗ್ತದೆ, ನಾನು ಬ್ಯುಸಿ ಇರ್ತೀನಿ. ಅದಕ್ಕೆ ಅಂಥದಕ್ಕೆ ನಂಗೆ ವಿಡಿಯೋ ಮಾಡೇ ಹಾಕಬೇಕು, ಇವ್ರದ್ದು ವಿಡಿಯೋನೇ ಮಾಡಬಾರ್ದು, ಇದು ಯಾವುದೇ ಉದ್ದೇಶಗಳು ಇಲ್ಲ. ನೋಡಿದ್ರಲ್ಲ, ಸೋಂದಾಕ್ ಹೋಗಿದ್ವಿ. ಸೋಂದಾದೊಳಗು ನಾ ಎಲ್ಲ ಅಲ್ಲಿ ಸ್ವಾಮಿಗಳದ್ದು, ಯಾಕಂದ್ರೆ ಪ್ರತಿಯೊಂದು ಸ್ವಾಮಿಗಳದ್ದು ಸ್ವಾಮಿಗಳ ಅನ್ನೋದೇ ಒಂದು ದೊಡ್ಡದು, ಅದು ಎಲ್ಲರಲ್ಲಿಯೂ ಒಂದು ಶಕ್ತಿ ಇದ್ದೇ ಇರ್ತದ. ನಾವೆಲ್ಲ ನರ ಮನುಷ್ಯರು, ಬರೇ ಕೆಟ್ಟದ್ದನ್ನ ವಿಚಾರ ಮಾಡೋರು, ನಿಮಗೆ ನಾವನ್ನೋದು ನಮಗೆ ನೀವನ್ನೋದು, ಈ ಥರ ಬುದ್ಧಿಗಳು ನಮ್ಮಲ್ಲಿದ್ದಾಗ ಅವ್ರನ್ನ ಸ್ವಾಮಿಗಳು ಅಂತವ್ರನ್ನ ಪಂಡಿತರನ್ನ ಅವ್ರನ್ನೆಲ್ಲ ಅವಹೇಳನ ಮಾಡೋದು ಬಿಡ್ಬೇಕ್ರಿ ನಾವು. ಅದು ಯಾವ ಯಾವುದೇ ದೃಷ್ಟಿಯಿಂದ ನಮಗೆ ಒಳ್ಳೇದಲ್ಲ. ನಮಗೇನಾಗುದದ ರೀ ಒಬ್ರಿಗೆ ಬೈದು? ಅದಕ್ಕೆ ಯಾವ್ದೇ ಸ್ವಾಮಿಗಳಾಗ್ಲಿ ಎಲ್ರಿಗೂ ನಾ ರೆಸ್ಪೆಕ್ಟ್ ಕೊಡ್ತೀನಿ, ಎಲ್ರಿಗೂ ನಾನು. ಯಾಕಂದ್ರೆ ಎಲ್ಲ ಅವ್ರ ಸ್ವಾಮಿಗಳಂತ ಹೆಸರು ಬರೋದೇ ಅವರೊಂದು ಒಳ್ಳೆಯದ ದೇ ದೈವಿ ಶಕ್ತಿ ಇದ್ದಲ್ಲೇನೆ ಬಂದಿರ್ತದೆ. ಎಲ್ರನ್ನೂ ನಾ ಬಿಲೀವ್ ಮಾಡ್ತೀನಿ. ನೋಡಿದ್ರಲ್ಲ, ಯಾಕಂದ್ರೆ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ತು ಅನ್ಕೋತೀನಿ. ನಮ್ಮಲ್ಲಿ ನನಗೆ ಉತ್ತರಾದಿ ಮಠ, ರಾಯರ ಮಠ, ಸ್ಮಾರ್ತರು, ವೈಷ್ಣವರು, ಅದು ಇದು ಇದನ್ನ ಕೇಳಿಕತ್ರ ನನಗೆ ಭಯಂಕರ ಸಿಟ್ಟು ಬರ್ತದ್ರಿ ನಂಗೆ. ಯಾಕಂದ್ರೆ ಅದು ಸೇರಂಗಿಲ್ಲ, ಎಲ್ಲರೂ ಒಂದೇ ರೀ. ಅದು ಯಾವುದು ನಂಗೆ ಭಾವನೆ ನನ್ನ ಮಕ್ಕಳಲ್ಲಿಯೂ ನಾ ಹಾಕಿಲ್ಲ. ಅದಕ್ಕೆ ನೀವು ಕೂಡ ಅದನ್ನೇನದ ನೀವು ಅದನ್ನ ನನಗನ್ಸಿದ್ದನ್ನ ಹೇಳೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನಗಂತೂ ಸಿಕ್ಕಾಪಟ್ಟೆ ಕೆಲಸ ತುಂಬ್ಯದ, ನೀವೆಲ್ಲ ಕೆಲಸ ಆಗ್ಯದ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.